ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿ ಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಐನೂರ ಐವತ್ತಾರನೆಯ ನಾಮ ಕಾತ್ಯಾಯನಿ. ಕಾತ್ಯಾಯನಿ ಎಲ್ಲ ದೇವತೆಗಳ ತೇಜಸ್ಸನ್ನು ಒಟ್ಟುಗೂಡಿಸಿರುವಂತಹ ತೇಜಸ್ಸಿನ ಪ್ರಕಾಶವನ್ನು ಹೊಂದಿರೋಳು. ವಾಮನ ಪುರಾಣದಲ್ಲಿ ಒಂದು ಮಾತಿದೆ. ತಚ್ಚಾಪಿ ತೇಜೋ ವರಮುತ್ತಮಂ ಮಹಾನ್ನಾಮ್ನ ಪೃಥಿವ್ಯಾಂ ಅಭವತ್ ಪ್ರಸಿದ್ಧಂ ಕಾತ್ಯಾಯನೀತ್ಯೇವ ತದಾ ಭವೌ ಸಾ ನಾಮ್ನ ಚ ತೇನೈವ ಜಗತ್ ಪ್ರಸಿದ್ಧ. ಅತ್ಯಂತ ಶ್ರೇಷ್ಠವಾಗಿರುವ ಅತ್ಯುತ್ತಮವಾದಂತಹ ಬೃಹತ್ತಾದಂತಹ ತೇಜಸ್ಸು ಈ ಪೃಥ್ವಿಯಲ್ಲಿ ಕಾತ್ಯಾಯನಿ ಅನ್ನೋ ಹೆಸರಿನಿಂದ ಪ್ರಸಿದ್ಧವಾಯಿತು. ಆ ಹೆಸರಿನಿಂದನೇ ಜಗನ್ಮಾತೆ ಶೋಭಿಸದ್ಲು ಮತ್ತೆ ಜಗತ್ ಪ್ರಸಿದ್ಧಳಾದ್ಲು. ಈ ತೇಜಸ್ನಿಂದನೇ ಸಮಸ್ತ ಸೃಷ್ಟಿಯು ರೂಪವನ್ನು ತಾಳಿರುವಂಥದ್ದು. ಇದ್ರ ಬಗ್ಗೆ ದೇವಿ ಪುರಾಣದಲ್ಲೂ ಒಂದು ಉಲ್ಲೇಖ ಇದೆ. ಕಂ ಬ್ರಹ್ಮ ಕಂ ಶಿರಃ ಪ್ರೋಕ್ತಮಶ್ಮಸಾರಂ ಚ ಕಮ್ಮತಂ ಧಾರಣಾದ್ ವಾಸನಾದ್ವಾಪಿ ತೇನ ಕಾತ್ಯಾಯನಿ ಮತ. ಕಂ ಅಂದರೆ ಬ್ರಹ್ಮ, ತಲೆ, ಸ್ಪರ್ಶಮಣಿ. ದೇವಿ ಇವುಗಳಿಗೆ ಆಧಾರ ಆಗಿರೋದ್ರಿಂದ ಅಥವಾ ಇವುಗಳಲ್ಲಿ ನೆಲೆಸಿರೋದ್ರಿಂದ ಕಾತ್ಯಾಯನಿ ಅಂತ ಅನಿಸ್ಕೊಂಡಿದ್ದಾಳೆ. ಹಾಗೆ ಕಾಳಿಕಾ ಪುರಾಣದಲ್ಲಿ ಓಡ್ಯಾಣ ಪೀಠದ ಅಧಿಷ್ಠಾತೃ ದೇವತೆಯನ್ನ ಕಾತ್ಯಾಯನಿ ಅಂತ ಅಲ್ಲಿ ಹೇಳಲಾಗಿದೆ. ಶ್ರೀ ತ್ರಿಪುರ ರಹಸ್ಯದಲ್ಲಿ ಕಾತ್ಯಾಯನಿ ದೇವಿಯ ಕುರಿತು ಒಂದು ಉಲ್ಲೇಖ, ಒಂದು ಕಥೆ ಅಲ್ಲಿ ಬರುತ್ತೆ. ದ್ವಾಪರ ಯುಗದಲ್ಲಿ ವಿಷ್ಣು ವಸುದೇವನ ಪುತ್ರನಾಗಿ ಕೃಷ್ಣನೆಂಬ ಹೆಸರಿನಿಂದ ಅವತಾರ ಮಾಡಿರ್ತಾನೆ. ನಂದಗೋಪನ ಮನೆಯಲ್ಲಿ ಈತ ಬೆಳೀತಾ ಇದ್ದ.
ಗೋಪಿಕೆಯರೆಲ್ಲರೂ ಸಹ ಕೃಷ್ಣನಲ್ಲೇ ತಮ್ಮ ಮನಸ್ಸನ್ನಿಟ್ಟು ತಮ್ಮ ಆಸೆಯನ್ನು ಈಡೇರಿಸ್ಕೊಳ್ಳೋಕ್ಕಾಗಿ ನದಿಯ ದಡದಲ್ಲಿ ತಪಸ್ ಮಾಡ್ತಾ ಇದ್ದಂತಹ ಕಾತ್ಯಾಯನ ಅನ್ನುವಂತಹ ಋಷಿಯನ್ನ ಪೂಜಿಸಿ ಆತನನ್ನು ಒಲಿಸ್ಕೋತಾರೆ, ಮೆಚ್ಚಿಸ್ತಾರೆ. ಈ ಗೋಪಿಕೆಯರ ಮನದ ಇಂಗಿತವನ್ನ ತಿಳ್ಕೊಂಡಂತಹ ಕಾತ್ಯಾಯನ ಮಹರ್ಷಿ ತಾನು ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದಂತಹ ಪರಾಶಕ್ತಿ ದೇವಿಯನ್ನ ಸ್ತುತಿ ಮಾಡ್ತಾನೆ. ಆತನ ಭಕ್ತಿಗೆ ಒಲಿದಂತಹ ಜಗನ್ಮಾತೆ ಏನು ಬೇಕು, ಏನು ನಿನ್ನ ಇಷ್ಟಾರ್ಥ ಅಂತ ಕೇಳಿದಾಗ ಈ ಗೋಪಿಕಾ ಸ್ತ್ರೀಯರ ಆಸೆಯನ್ನ ಪೂರೈಸಬೇಕು ಅಂತ ಆ ಮಹರ್ಷಿಯ ಒಂದು ಆಸೆಯಾಗಿರುತ್ತೆ, ಅದನ್ನ ಕೇಳ್ಕೊತಾನೆ. ಆಗ ದೇವಿ, ಏ ಬ್ರಾಹ್ಮಣ ಶ್ರೇಷ್ಠ, ಇವರ ಅಭಿಲಾಷೆ ತುಂಬ ದೊಡ್ಡದು, ಆದ್ದರಿಂದ ಅದಕ್ಕಾಗಿ ಬೇಕಾದಂತಹ ಒಂದು ವ್ರತವನ್ನು ಸಹ ಮಾಡಲೇಬೇಕು. ಬರುವ ಈ ಮಾರ್ಗಶೀರ್ಷ ಮಾಸದಲ್ಲಿ ನಿನ್ನ ಹೆಸರಿನಿಂದ ಕಾತ್ಯಾಯನಿ ಅಂತ ಪ್ರಸಿದ್ಧಳಾಗಿರುವ ನನ್ನ ವ್ರತವನ್ನ ಇವರು ಶಾಸ್ತ್ರೋಕ್ತವಾಗಿ ಆಚರಣೆ ಮಾಡಲಿ, ಅನಂತರ ಅವರ ಇಷ್ಟಾರ್ಥವನ್ನು ನಾನು ಈಡೇರಿಸ್ತೀನಿ ಅಂತ ದೇವಿ ಹೇಳ್ತಾಳೆ. ಆ ಕಾತ್ಯಾಯನಿ ವ್ರತವನ್ನು ಹೇಗೆ ಆಚರಣೆ ಮಾಡಬೇಕು ಅನ್ನೋ ಕ್ರಮವೂ ಸಹ ಅಲ್ಲಿದೆ. ಮಾರ್ಗಶೀರ್ಷ ಮಾಸದ ಮೊದಲನೇ ಪಾಡ್ಯದಿಂದ ಪ್ರಾರಂಭ ಮಾಡಿ ಹುಣ್ಣಿಮೆಯವರೆಗೆ ಈ ವ್ರತದ ಆಚರಣೆಯನ್ನು ಮಾಡಬೇಕು. ಇದಕ್ಕೆ ಅಧಿಕಾರಿಗಳು ಯಾರು ಅಂದರೆ ಸ್ತ್ರೀಯರು. ಪ್ರಾತಃ ಕಾಲದಲ್ಲಿ ನದಿಯಲ್ಲಿ ಸ್ನಾನ ಮಾಡಿ ಶ್ವೇತ ವಸ್ತ್ರಗಳನ್ನು ಉಟ್ಟು ನದಿ ತೀರದಲ್ಲಿ ಮರಳಿನಿಂದ ಮಾಡಿರುವಂತಹ ಕಾತ್ಯಾಯಿನಿ ದೇವಿಯ ಪ್ರತಿಮೆಯನ್ನು ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಬೇಕು. ಬಿಳಿ ಹೂವು ಅಕ್ಷತೆಗಳನ್ನು ಸಮರ್ಪಿಸಿ ಬೆಣ್ಣೆಯಿಂದ ಮಾಡಿದಂತಹ ಪದಾರ್ಥಗಳನ್ನು ನೈವೇದ್ಯ ಮಾಡಿ ಗಾನ ನರ್ತನ ಇವುಗಳಿಂದ ದೇವಿಯನ್ನು ಸಂತೋಷಪಡಿಸಿ ಅನಂತರ ಆ ಪ್ರತಿಮೆಯನ್ನು ನದಿಯಲ್ಲಿ ವಿಸರ್ಜನೆ ಮಾಡಬೇಕು. ಗೋಪಿಕಾ ಸ್ತ್ರೀಯರನ್ನು ಕೃಷ್ಣನನ್ನು ಪೂಜೆ ಮಾಡಿ ನಮಸ್ಕರಿಸಬೇಕು. ದೇವಿಯನ್ನು ನಮಸ್ಕಾರ ಮಾಡಿ ಕರುವಿನ ಜೊತೆ ಇರುವಂತಹ ಹಸುವನ್ನು ಪ್ರದಕ್ಷಿಣೆ ಮಾಡಬೇಕು. ಆಮೇಲೆ ಅದಕ್ಕೆ ಒಂದು ಹಿಡಿ ಹುಲ್ಲನ್ನು ನೀಡಬೇಕು. ಹೀಗೆ ಶಾಂತ ಮನಸ್ಸಿನಿಂದ ಒಂದು ತಿಂಗಳ ಕಾಲ ಪೂಜೆ ಮಾಡಿ ಚರುವಿನ ಅನ್ನವನ್ನು ಮಾತ್ರ ಊಟ ಮಾಡಬೇಕು. ಆ ಒಂದು ತಿಂಗಳಾದ ಮೇಲೆ ಕಡೆಯಲ್ಲಿ ತನ್ನ ಸಾಮರ್ಥ್ಯಕ್ಕನುಸಾರವಾಗಿ ಮಹೇಶ್ವರಿಯನ್ನು ಪೂಜೆ ಮಾಡಿ ಬೆಣ್ಣೆಯಿಂದ ಮಾಡಿದಂತಹ ಪದಾರ್ಥಗಳಿಂದ ಬ್ರಾಹ್ಮಣರಿಗೆ ಭೋಜನ ಮಾಡಿಸ್ಬೇಕು. ಈ ವ್ರತದಿಂದ ಸಮಸ್ತ ಇಷ್ಟಾರ್ಥಗಳೂ ನೆರವೇರುತ್ತೆ ಅಂತ ಅಲ್ಲಿ ಉಲ್ಲೇಖ ಕಂಡುಬರುತ್ತೆ. ಹೀಗೆ ಕಾತ್ಯಾಯನಿ ರೂಪದಿಂದ ಭಕ್ತರನ್ನ ಕಾಪಾಡ್ತಾ ಇರೋಳು ಸಹ ಆ ಜಗನ್ಮಾತೆನೇ.
ಐನೂರ ಐವತ್ತೇಳನೆಯ ನಾಮ ಕಾಲಹಂತ್ರಿ. ಕಾಲವನ್ನು ನಾಶ ಮಾಡುವಂಥವಳು, ಕಾಲಚಕ್ರಕ್ಕೆ ಒಳಪಡುವಂತಹ ನಿಯಮವನ್ನು ನಾಶ ಮಾಡುವಳು, ಮೃತ್ಯು ಭಯವನ್ನು ನಿವಾರಿಸುವಂಥವಳು ಆ ದೇವಿ. ಆತ್ಮಜ್ಞಾನವನ್ನು ಪಡ್ಕೊಂಡವರು ಮೃತ್ಯುವಿನಿಂದ ಭಯ ಪಡಲ್ಲ. ಅವಿನಾಶಿಯಾದಂತಹ ಆತ್ಮ ಯಾವುದೇ ದೇಶ ಕಾಲಗಳ ಪರಿಮಿತಿಗೆ ಅದು ಒಳಗಾಗೋದಿಲ್ಲ. ಸರ್ವಜ್ಞ ಕಾಲಕಾಲೋ ಗುಣಿ ಸರ್ವವಿತ್, ಸರ್ವಜ್ಞನು ಕಾಲದ ಕಾಲನು ಗುಣಿ ಸರ್ವವನ್ನೂ ಅರಿತವನು ಅಂತ ಶ್ವೇತಾಶ್ವತರ ಉಪನಿಷತ್ನಲ್ಲಿ ಆತ್ಮದ ವರ್ಣನೆ ಕಂಡುಬರುತ್ತೆ. ಅಂತಹ ಕಾಲಾತೀತಳು ಪರಬ್ರಹ್ಮ ಸ್ವರೂಪಿಣಿಯೂ ಆದವಳು ಆ ಶ್ರೀಮಾತೆ. ಆ ಜಗನ್ಮಾತೆಯ ಸೃಷ್ಟಿಯಾದಂತಹ ನಾವೆಲ್ಲರೂ ಕಾಲದ ನಿಯಮಕ್ಕೆ ಅನುಸಾರವಾಗಿಯೇ ನಡಿಬೇಕು. ವಿದ್ಯಾಭ್ಯಾಸ ಮಾಡಬೇಕಾದ ಕಾಲದಲ್ಲಿ ವಿದ್ಯೆಯನ್ನು ಗಳಿಸದೇ ಇದ್ರೆ, ಕೆಲಸ ಮಾಡಬೇಕಾದ ಕಾಲದಲ್ಲಿ ಕೆಲಸ ಮಾಡದೆ ಹೋದರೆ ಅದು ಸೂಕ್ತ ನಡವಳಿಕೆ ಅನಿಸಲ್ಲ. ನಿಯಮವನ್ನು ಮೀರಿ ನಡೆಯೋಕ್ಕಾಗಲ್ಲ. ಹಾಗೆ ಕಾಲನ ಕರೆ ಬಂದಾಗ ಅದನ್ನು ವಿರೋಧಿಸಲು ಯಾರಿಂದಲೂ ಸಾಧ್ಯ ಇಲ್ಲ. ಆದರೆ ತಾನೇ ರೂಪಿಸಿದಂತಹ ಈ ಯಾವ ಕಾಲ ನಿಯಮವೂ ಆ ಜಗನ್ಮಾತೆಯನ್ನು ಬಾಧಿಸೋದಿಲ್ಲ. ಅವೆಲ್ಲಕ್ಕೂ ಅತೀತಳಾಗಿರುವಂತಹ ಒಂದು ಉತ್ಕೃಷ್ಟ ಶಕ್ತಿ ಸ್ವರೂಪಳು ಆ ಜಗನ್ಮಾತೆ. ಐನೂರ ಐವತ್ತೆಂಟನೆಯ ನಾಮ ಕಮಲಾಕ್ಷ ನಿಷೇವಿತ, ಮಹಾವಿಷ್ಣುವಿನಿಂದ ಪೂಜಿಸಲ್ಪಡುವಂಥವಳು. ಕಮಲದಂತೆ ಸುಂದರವಾದಂತಹ ಕಣ್ಣುಳ್ಳವನು ಕಮಲಾಕ್ಷ ಅನ್ನಿಸ್ಕೊಂಡಿರುವಂತಹ ಮಹಾವಿಷ್ಣು. ಜಗನ್ಮಾತೆಯನ್ನು ಆರಾಧನೆ ಮಾಡಿಯೇ ವಿಷ್ಣು ಸಹ ತನ್ನ ಸ್ಥಿತಿ ಕಾರ್ಯದಲ್ಲಿ ಮಗ್ನನಾಗಿರ್ತಾನೆ. ಪದ್ಮಪುರಾಣದ ಒಂದು ಮಾತು ಇದೆ, ಇಂದ್ರನೀಲಮಯೀಂ ದೇವೀಂ ವಿಷ್ಣುರರ್ಚಯತೆ ಸದಾ ವಿಷ್ಣುತ್ವಂ ಪ್ರಾಪ್ತವಾನ್ ಸ್ಥೇನೈವ ಅಂತ. ಇಂದ್ರನೀಲಮಯಿಯಾದಂತಹ ದೇವಿಯನ್ನ ವಿಷ್ಣು ಸರ್ವದಾ ಪೂಜೆ ಮಾಡೋದ್ರಿಂದ ವಿಷ್ಣುತ್ವವನ್ನು ಪಡೆದಿದ್ದಾನೆ. ತ್ರಿಮೂರ್ತಿಗಳನ್ನು ಅವ್ರವ್ರ ಕಾರ್ಯದಲ್ಲಿ ನಿಯೋಜನೆ ಮಾಡಿರುವಂಥವಳೇ ಆ ಜಗನ್ಮಾತೆ. ಆದ್ದರಿಂದ ಅವರು ತಮ್ಮ ಕಾರ್ಯ ಸಫಲತೆಗಾಗಿ ಸದಾಕಾಲ ಆ ಮಹಾಮಾತೆಯನ್ನು ಸ್ತುತಿ ಮಾಡ್ತಾನೇ ಇರ್ತಾರೆ, ಆಕೆಯ ಅನುಗ್ರಹಕ್ಕಾಗಿ ಹಂಬಲಿಸ್ತಾನೇ ಇರ್ತಾರೆ. ಸದಾಕಾಲ ಆಕೆಯ ಆಶೀರ್ವಾದದ ಹಂಬಲಿಕೆಯಲ್ಲಿಯೇ ಅವರು ಇರ್ತಾರೆ. ಐನೂರ ಐವತ್ತೊಂಬತ್ತನೆಯ ನಾಮ ತಾಂಬೂಲಪೂರಿತ ಮುಖಿ, ತಾಂಬೂಲದಿಂದ ತುಂಬಿರುವ ಬಾಯಿ ಉಳ್ಳವಳು. ತಾಂಬೂಲ ಚರ್ವಣದಿಂದ ಆನಂದವಾಗಿರುವಂತಹ ಮುಖದಿಂದ ಶೋಭಿಸ್ತಾ ಇರೋಳು ಆ ಜಗನ್ಮಾತೆ. ಸುವಾಸನಾಯುಕ್ತವಾದಂತಹ ತಾಂಬೂಲ ಚರ್ವಣ ಅನ್ನೋದು ದೇವಿಗೆ ಬಹಳ ಪ್ರಿಯವಾದದ್ದು. ದಶ ದಿಕ್ಕುಗಳು ಆ ತಾಂಬೂಲದ ಸುವಾಸನೆಯಿಂದ ಕೂಡಿದೆ.
ಐನೂರ ಅರವತ್ತನೆಯ ನಾಮ ದಾಡಿಮೀ ಕುಸುಮ ಪ್ರಭಾ. ದಾಳಿಂಬೆ ಹೂವಿನಂತಹ ಪ್ರಭೆಯನ್ನು ಹೊಂದಿದ್ದಾಳೆ. ಶ್ರೀಮಾತೆಯ ದಿವ್ಯ ಮೂರ್ತಿ ದಾಳಿಂಬೆಯ ಹೂವಿನಂತೆ ಸಿಂಧೂರ ವರ್ಣದ ಪ್ರಭೆಯಿಂದ ಕಂಗೊಳಿಸ್ತಾ ಇದೆ. ಉಜ್ವಲ ದೇಹಕಾಂತಿಯಿಂದ ಎಲ್ಲೆಲ್ಲೂ ಬೆಳಕನ್ನು ಹರಡ್ತಾ ಇದೆ. ಕಾಂತಿಮಯವಾಗಿದೆ ಆ ಶ್ರೀಮಾತೆಯ ಮಂಗಳಮೂರ್ತಿ. ಶುಂಭ ನಿಶುಂಭರನ್ನ ಸಂಹಾರ ಮಾಡುವಂತಹ ಸಮಯದಲ್ಲಿ ದೇವಿ ಭಯಂಕರವಾದಂತಹ ರೂಪವನ್ನು ತಾಳಿದ್ಲು. ಆಕೆಯ ಮುಖ ಅಗ್ನಿ ಜ್ವಾಲೆಯನ್ನೇ ಉಗುಳ್ತಾ ಇತ್ತು. ರಾಕ್ಷಸರನ್ನ ಜಿಗಿದು ತಿಂತಾ ಇತ್ತು, ರಕ್ತಪಾನ ಮಾಡ್ತಾ ಇತ್ತು. ಹೀಗೆ ಆಕೆ ಮುಖವೆಲ್ಲ ರಕ್ತಮಯವಾಗಿ ದಾಳಿಂಬೆ ಹೂವಿನಂತೆ ಕೆಂಪಾಗಿ ಕಾಣ್ತಾ ಇತ್ತು ಅಂತ ದೇವಿ ಮಹಾತ್ಮ್ಯದಲ್ಲಿ ವರ್ಣಿಸಲಾಗಿದೆ. ಸಾಮಾನ್ಯವಾಗಿ ಕೋಪ ಮಾಡಿಕೊಂಡ್ರೆ ದೇವಿ ಮುಖ ಕೆಂಪಾಗೋಯ್ತು, ಕೋಪದಿಂದ ಕೆಂಪಾಗಿದೆ ಅಂತ. ಅಸುರರನ್ನ ಸಂಹಾರ ಮಾಡಬೇಕಾದಾಗ ದೇವಿಗೆ ಇನ್ನೆಷ್ಟು ಆಕೆ ಕ್ರೋಧ ವಶಳಾಗಿರಬಹುದು. ಆಗ ಆಕೆಯ ಮುಖ ಆ ರೀತಿ ಕಾಳಿ ದಾಳಿಂಬೆ ಹೂವಿನ ಒಂದು ಕೆಂಪು ವರ್ಣದಿಂದ ತುಂಬಿ ಶೋಭಿಸ್ತಾ ಇತ್ತು, ದುಷ್ಟರಿಗೆ ಭಯವನ್ನ ಉಂಟು ಮಾಡ್ತಾ ಇತ್ತು. ಐನೂರ ಅರವತ್ತೊಂದನೆಯ ನಾಮ ಮೃಗಾಕ್ಷಿ. ಜಿಂಕೆಯ ಕಣ್ಣಿನಂತೆ ಸುಂದರ ಕಣ್ಣುಗಳನ್ನು ಹೊಂದಿರುವಂಥವಳು. ದುಷ್ಟ ನಿಗ್ರಹ, ಶಿಷ್ಟ ಪರಿಪಾಲನೆಯ ಅನ್ವೇಷಣ ದೃಷ್ಟಿಯನ್ನು ಹೊಂದಿದ್ದಾಳೆ ಜಗನ್ಮಾತೆ. ಜಿಂಕೆಯ ಚಂಚಲವಾದಂತಹ ಸುಂದರ ನೇತ್ರಗಳು ಎಲ್ಲ ದಿಕ್ಕುಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ಮುಂದೆ ಬರಬಹುದಾದಂತಹ ವಿಪತ್ತುಗಳನ್ನು ಗ್ರಹಿಸಿ ಅಲ್ಲಿಂದ ಓಡಿ ಪಾರಾಗೋದಕ್ಕೆ ನೆರವು ಕೊಡುತ್ತೆ. ಹಾಗೆ ಶ್ರೀಮಾತೆಯ ಕಣ್ಣುಗಳು ಎಲ್ಲವನ್ನ ಗ್ರಹಿಸಬಲ್ಲದು, ಎಲ್ಲಕ್ಕೂ ಸಾಕ್ಷಿಯಾಗಿರಬಲ್ಲದು. ಆಕೆಯ ದೃಷ್ಟಿಯಿಂದ ತಪ್ಪಿಸ್ಕೊಳ್ಳೋಕ್ಕೆ ಒಂದು ಸಣ್ಣ ಜೀವಿಗೂ ಸಹ ಸಾಧ್ಯವಿಲ್ಲ. ಮೃತ್ಯುವನ್ನೂ ನಿವಾರಿಸುವಂತಹ ಸಾಮರ್ಥ್ಯವನ್ನು ಹೊಂದಿದೆ ಆಕೆಯ ಸುಂದರ ನೋಟ. ಐನೂರ ಅರವತ್ತೆರಡನೆಯ ನಾಮ ಮೋಹಿನಿ. ಮೋಹಿನಿ ಸ್ವರೂಪಿ. ಜ್ಞಾನಿಗಳು, ಯೋಗಿಗಳು ತಮ್ಮ ದಹರಾಕಾಶದಲ್ಲಿ ಒಮ್ಮೆ ಮಾತೆಯನ್ನು ಕಂಡ ನಂತರ ನಿರಂತರವಾಗಿ ಕಣ್ರೆಪ್ಪೆ ಮುಚ್ಚದೆ ನೋಡ್ತಾನೇ ಇರಬೇಕು ಅನ್ನುವಂತಹ ಅಪೇಕ್ಷೆ ಉಂಟಾಗುವಂತಹ ಅದ್ಭುತ ರೂಪ ಆ ಮಾತೆಯದು. ಆ ತೇಜೋ ರೂಪಕ್ಕೆ ವಶರಾಗದೇ ಇರುವಂಥವರೇ ಇಲ್ಲ. ಸಮುದ್ರ ಮಥನದ ಸಮಯದಲ್ಲಿ ಮಹಾವಿಷ್ಣು ಮೋಹಿನಿಯ ರೂಪವನ್ನು ಧರಿಸಿ ರಾಕ್ಷಸರನ್ನ ಮೋಹಗೊಳಿಸಿ ದೇವತೆಗಳಿಗೆ ಅಮೃತ ಸಿಗುವಂತೆ ಮಾಡ್ತಾನೆ. ಈ ಮೋಹಿನಿಯ ರೂಪವನ್ನು ಕಂಡು ಪರಮೇಶ್ವರನೇ ಮೋಹಿತನಾಗಿ ಹೋಗಿದ್ದಾನೆ.
ಲಘುನಾರದೀಯ ಪುರಾಣದಲ್ಲೂ ಇದ್ರ ಬಗ್ಗೆ ಒಂದು ಉಕ್ತಿ ಇದೆ. ಯಸ್ಮಾದಿದಂ ಜಗತ್ಸರ್ವಂ ತ್ವಯಾ ಸುಂದರಿ ಮೋಹಿತಂ ಮೋಹಿನಿತ್ಯೇವ ತೇ ನಾಮ ಸ್ವಗುಣೋತ್ಥಂ ಭವಿಷ್ಯತಿ. ಹೇ ಸುಂದರಿ, ಜಗತ್ತೆಲ್ಲವನ್ನ ನೀನು ಮೋಹಗೊಳಿಸಿರೋದ್ರಿಂದ ನಿನ್ನ ಹೆಸರು ಮೋಹಿನಿ ಅಂತಾಗಿದೆ. ನಿನ್ನ ಗುಣಗಳಿಂದಲೇ ಈ ಹೆಸರು ಉತ್ಪನ್ನವಾಗಿದೆ. ವಿಷಯಾನಂದ ಅನ್ನೋ ಉತ್ಸಾಹ ರೂಪವಾದಂತಹ ಪ್ರಪಂಚದಲ್ಲಿ ಮೋಹವನ್ನು ಉಂಟು ಮಾಡೋಳಾದ್ರಿಂದ ಈಕೆಯನ್ನು ಮೋಹಿನಿ ಅಂತ ಕರೆದಿರೋದು. ಈ ಮೋಹಿನಿಯ ಅದ್ಭುತ ಸೌಂದರ್ಯದ ಬಗ್ಗೆ ಪರಮೇಶ್ವರ ಕೇಳ್ತಾನಂತೆ. ಆಗ ಒಂದ್ಸತಿ ಅವನು ವಿಷ್ಣುವಿನ ಹತ್ರ ಹೋಗಿ, ಆ ನಿನ್ನ ಮೋಹಿನಿಯ ರೂಪವನ್ನು ನಾನೂ ನೋಡಬೇಕು, ಯಾವಾಗ ನೀನು ದೇವತೆಗಳೆಲ್ಲ ದರ್ಶನಗಳಿಗೆಲ್ಲ ದರ್ಶನ ಕೊಟ್ಟಿದೆಯಲ್ಲ, ಆ ಮೋಹಿನಿಯ ರೂಪ ನಾನು ಮಾತ್ರ ನೋಡಿಲ್ಲ, ನನಗೂ ಅದನ್ನು ತೋರಿಸು ಭಗವಂತ ಅಂತ ಕೇಳ್ತಾನೆ. ಅದಕ್ಕೆ ವಿಷ್ಣು ಹೇಳ್ತಾನೆ, ಬೇಡಪ್ಪ, ಆ ರೂಪವನ್ನು ಕಂಡ್ರೆ ನೀನೂ ಸಹ ಪರವಶವಾಗಿ ಹೋಗ್ತೀಯಾ, ಅದರಿಂದ ಬೇಡ ಅಂತ ಹೇಳಿದ್ರೆ ವಿಷ್ಣು ಶಿವ ಹೇಳ್ತಾನೆ, ಇಲ್ಲ ಇಲ್ಲ, ನಾನು ಅತ್ಯಂತ ಸಂಯಮಿ, ನಾನು ಯಾವುದಕ್ಕೂ ಹಾಗೆಲ್ಲ ಮೋಹವನ್ನು ಹೊಂದೋದಿಲ್ಲ, ಹಾಗಾಗಿ ಆ ರೂಪವನ್ನು ನನಗೆ ನೀನು ತೋರಿಸ್ಲೇಬೇಕು ಅಂತ ಆಗ್ರಹಪೂರ್ವಕವಾಗಿಯೇ ಕೋರ್ಕೋತಾನೆ. ಸರಿ, ಸಮಯ ಬಂದಾಗ ತೋರಿಸ್ತೀನಿ ಅಂತ ವಿಷ್ಣು ನುಡಿತಾನೆ. ಒಂದ್ಸತಿ ಈ ಪರಶಿವ ಪಾರ್ವತಿ ದೇವಿಯ ಜೊತೆಗೆ ಉದ್ಯಾನವನದಲ್ಲಿ ವಿಹರಿಸ್ತಾ ಇರ್ತಾನೆ. ಅಲ್ಲಿ ಒಂದು ಕಡೆ ಹೂಗಳನ್ನು ಬಿಡಿಸ್ತಾ ಅಲ್ಲಿ ಸಂಚರಿಸ್ತಾ ಇದ್ದಂತಹ ಒಬ್ಬ ಸುಂದರ ಕನ್ಯೆಯನ್ನು ನೋಡ್ತಾನೆ. ಇವಳನ್ನು ನೋಡಿದ ತಕ್ಷಣ ಆಕೆಯ ಸೌಂದರ್ಯದಿಂದ ಆಕರ್ಷಿತನಾದಂತಹ ಪರಶಿವ ಪಾರ್ವತಿಯನ್ನು ಅಲ್ಲೇ ಬಿಟ್ಟು ಆ ಕನ್ಯೆಯನ್ನು ಹಿಂಬಾಲಿಸ್ಕೊಂಡು ಹೊರಟೋಗ್ತಾನೆ. ಆದರೆ ಸುಲಭವಾಗಿ ಆತನ ಕೈಗೆ ಸಿಗದಂತೆ ಆ ಕನ್ಯೆ ದೂರ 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 ಹೋಗ್ತಾ ಇರ್ತಾಳೆ. ಆದರೂ ಶಿವನೂ ಸಹ ಕಷ್ಟಪಟ್ಟು ಅವಳ ಹತ್ರ ಹೋಗಿ ಅವಳ ಸಮೀಪಕ್ಕೆ ಹೋದ ನಂತರ, ನಾನು ನಿನ್ನಲ್ಲಿ ಮೋಹಿತನಾಗಿದ್ದೀನಿ, ನನ್ನನ್ನು ನೀನು ವರಿಸ್ಬೇಕು ಅಂತ ಆ ಕನ್ಯೆಯನ್ನು ಕೇಳ್ಕೊತಾನೆ. ತಕ್ಷಣ ಆ ಸುಂದರಿಯ ವೇಷಧಾರಿಯಾದಂತಹ ವಿಷ್ಣು ತನ್ನ ನಿಜ ರೂಪವನ್ನು ತೋರಿಸ್ತಾನೆ. ಇದನ್ನು ಕಂಡು ಈಶ್ವರನಿಗೆ ಲಜ್ಜೆ ಉಂಟಾಗತ್ತಂತೆ. ಪರಶಿವನನ್ನೇ ಪರವಶಗೊಳಿಸುವಂತಹ ಮೋಹಕ ಶಕ್ತಿಯನ್ನು ಹೊಂದಿರುವಂತಹ ಅದ್ಭುತ ರೂಪ ಮೋಹಿನಿಯ ರೂಪ. ಹಾಗೆ ಸಮಸ್ತ ಬ್ರಹ್ಮಾಂಡವನ್ನು ಮಂತ್ರಮುಗ್ಧಗೊಳಿಸುವಂತಹ ದಿವ್ಯ ರೂಪ ಶ್ರೀಮಾತೆಯದು. ಭಕ್ತರು ಆಕೆಯ ರೂಪವನ್ನು ಕಂಡ ತಕ್ಷಣ ತಮ್ಮೆಲ್ಲ ತಮ್ಮ ಪ್ರಾಪಂಚಿಕ ವ್ಯವಹಾರಗಳನ್ನೆಲ್ಲ ಮರೆತು ಆ ದಿವ್ಯತೆ ಎದುರು ಸೋತು ತಲೆಬಾಗಿ ಬಿಡ್ತಾರೆ. ತಾಯಿ, ಅಮ್ಮ, ನೀ ನಿನ್ನನ್ನು ಬಿಟ್ಟು ನನಗೆ ಬೇರೆ ಯಾರೂ ಶರಣರಿಲ್ಲ, ನಾನು ನಿನ್ಯಾರನ್ನ ಮೊರೆ ಹೋಗಲಿ, ನೀನೇ ನನ್ನ ರಕ್ಷಕಳು, ನೀನೇ ನನ್ನ ಆರಾಧಕಳು, ನೀನೊಬ್ಬಳೇ ನನ್ನನ್ನು ಕಾಪಾಡುವಂಥವಳು ಅನ್ನುವಂತಹ ದಿವ್ಯ ಭಾವನೆಯಿಂದ ಆಕೆಯ ಪದತಲದಲ್ಲಿ ತಮ್ಮ ತಲೆಯನ್ನು ಇಟ್ಟು ಶರಣಾಗತರಾಗ್ತಾರೆ. ಅಂತಹ ಭಕ್ತರನ್ನ ಪರವಶವಗೊಳಿಸುವಂತಹ ಒಂದು ದಿವ್ಯ ರೂಪ ಆ ಮಾತೆಯ ಒಂದು ಸಾಕಾರ ರೂಪ. ಹಾಗಾಗಿಯೇ ಭಕ್ತ ತನ್ನ ಆರಾಧ್ಯ ಮೂರ್ತಿಯನ್ನು ನಾನಾ ವಿಧವಾಗಿ ಅಲಂಕಾರ ಮಾಡಿ ನೋಡಿ ಸಂತೃಪ್ತಗೊಂಡು ಭಕ್ತಿ ಪರವಶನಾಗ್ತಾನೆ. ಆಕೆಯ ಮೂರ್ತಿಯನ್ನು ಕಣ್ಮುಂದೆ ತಂದ್ಕೊಂಡು ಅದನ್ನು ಮನದಾಳದಲ್ಲಿ ಇಳಿಸ್ತಾ ಧ್ಯಾನ ಸ್ಥಿತಿಗೆ ಹೋಗೋದು ಅತ್ಯಂತ ಸುಲಭ. ಹಾಗೆ ಈ ನಾಮವನ್ನು ಸ್ಮರಿಸ್ತಾ ನಾವು ಸಹ ಆ ಮಾತೆಯ ದಿವ್ಯ ರೂಪವನ್ನು ನಮ್ಮೊಳಗೆ ತುಂಬಿಕೊಳ್ಳೋಣ. ಒಳಗಿರುವ ಬೇಡದೇ ಇರುವಂತಹ ಎಲ್ಲ ವಿಚಾರವನ್ನು ಹೊರಚೆಲ್ಲೋಣ. ನಮ್ಮೊಳಗೆ ಆ ಭಗವತಿಯ ದಿವ್ಯ ಸ್ವರೂಪವೇ ತುಂಬುವಂತಾಗಲಿ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.